ನೋಡಿ, ನಾವು ಈರುಳ್ಳಿ ಸೊಪ್ಪಿಂದು ಪಲ್ಯ ಮಾಡ್ತಾಯಿದ್ದೀನಿ. ಇದು ಈರುಳ್ಳಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಈರುಳ್ಳಿನೂ ಹೆಚ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಈ ಥರದ್ದು ಬ್ಯಾಳೆ ಸಿಗ್ತಾವೆ, ಇವು ನಮ್ಮ ಧಾರವಾಡ ಕಡೆ ಸಿಗ್ತಾವೆ, ನಮ್ಮ ನೇಟಿವ್ ಅದು. ಅಲ್ಲಿ ಈ ಥರ ತೆಳ್ಳಗನ್ನು ಇರ್ತಾವೆ. ಇವನು ನೆನೆಹಾಕಿದ್ದೀನಿ ನಾನು. ನೆನೆಹಾಕ್ಬಿಟ್ಟು ಈಗ ಇದನ್ನು ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ನಿಮಗೊಂದು ತೋರಿಸ್ತಾ ಹೋಗ್ತೀನಿ, ನೀವು ಅದನ್ನು ಈ ವಿಡಿಯೋ ಪೂರ್ತಿ ನೋಡ್ತಾಯಿರಿ. ಈಗ ನೋಡಿ, ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇವು ಪಟ ಪಟ ಅಂದ ತಕ್ಷಣ ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಆಮೇಲೆ ಅದನ್ನು ತರಕಾರಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ತಾಳಿಸ್ತೀನಿ. ಆಮೇಲೆ ಸೊಪ್ಪು ಹಾಕ್ತೀನಿ. ಸೊಪ್ಪು ಹಾಕಿ ಅದನ್ನು ತಾಳಿಸ್ಬಿಟ್ಟು ಆಮೇಲೆ ಅದಕ್ಕೆ ಅದನ್ನು ಬ ಇದನ್ನು ತೊಗರಿಬೇಳೆ ನೆನೆ ಹಾಕಿದ್ದೀನಿ ನಾನು ತೆಳ್ಳಗೆಂದು, ಅದನ್ನು ಹಾಕಿಬಿಟ್ಟು ತಾಳಿಸ್ತೀನಿ. ಒಂದು ಸ್ವಲ್ಪ ಅದಕ್ಕೆ ನೀರು ಹೊಡೆದ್ಬಿಟ್ಟು ಅದು ಬೇಳೆ ಬೇಯೋ ತನಕ ಅದನ್ನು ಮಾಡಿ ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಡಿಶ್ ಔಟ್ ಮಾಡಿದ್ದೀನಿ. ಇದು ಈರುಳ್ಳಿ ಸೊಪ್ಪಿನ ತರಕಾರಿ ರೆಡಿಯಾಗಿದೆ. ಈ ಥರ ತುಂಬ ಚೆನ್ನಾಗಿ ಆಗ್ತದೆ. ಆದರೆ ಒಂದಂದರೆ ಇದು ಬ್ಯಾಳೆ ಸಿಗಂಗಿಲ್ಲ, ಇದು ತುಂಬ ತೆಳ್ಳಗಿರ್ತದೆ ಇದು. ಈ ರೀತಿ ನೀವು ಸಿಕ್ಕಾಗ ಸಾದಾ ಬೇಳೆ ಹಾಕಿದರೂ ನಡೀತದೆ. ಈ ರೀತಿ ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಆಗ್ತದೆ. ನೀನು ಇಲ್ಲಿ ತನಕ.